ಜೋಳದಾಗ ಅಕ್ಕಿ ಕುಡ್ಸೋದಿವ್ರಿ. ಜೋಳದಾಗ ಒಬ್ಬೊಬ್ರು ಅಕ್ಕಿ ಕುಡ್ಸಂಗಿಲ್ಲ, ಒಬ್ಬೊಬ್ರು ಕುಡಿಸ್ತಾರು, ನಾವು ಕುಡಿಸ್ತೀವಿ. ಮುಂಚೆ ನುಚ್ಚಕ್ಕಿ ತರ್ತಿದ್ದು, ಅವಾಗ ಕುಡ್ಸಲತ್ತಿದ್ದು. ಈಗ ರೇಷನ್ ಅಕ್ಕಿ ಬಂದಂದ ಜೋಳದಾಗ ಅಕ್ಕಿ ಕುಡಿಸ್ತೀವಿ. ಹಿಂಗೆ ಆಗತ್ತಾವ ನೋಡ್ರಿ ಅಕ್ಕಿ ಅಂದ್ರೆ ರೊಟ್ಟಿ ಬೆಳ್ಳಗಾಗ್ತಾವು, ಕರ್ರಗಾಗಂಗಿಲ್ಲ. ಈಗ ಮುಂಚೆ ಬಿಳಿಜಾಳ ರೊಟ್ಟಿ ಅಟ್ಟ ಬೆಳಗತ್ತಿದ್ದು, ಈಗ ಎಂಥ ಜೋಳ ಇದ್ರೆ ಭೀ ಅಕ್ಕಿ ಹಾಕಿದ್ರೆ ಬೆಳ್ಳಗಾಗ್ತಾವು. ಹೆಚ್ಚು ಕಡಿಮೆ ಇದ್ರೆ ಹಿಟ್ಟು ಖಾಲಿ ಆಗೈತ್ರಿ. ಜೋಳ ಹಸ್ ಮಾಡತ್ತೇನು. ಜೋಳ ಅರ್ಧ ಮುರ್ಧ ಹಸ್ ಮಾಡಿದೇನು, ಇಲ್ಲಿ ಹಸ್ ಮಾಡಿ ಇಲ್ಲಿ ಇಟ್ಟಿದೇನು. ಯಾವಾಗ ಹಸ್ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಹಸ್ ಮಾಡೋದೇನು ನೋಡ್ರಿ. ಹಿಂಗೆ ಜೋಳ ಹಸ್ ಮಾಡ್ತಾನೆ ನಿಂಗಕ್ಕ. ಹಸ್ ಮಾಡಿ ಇಟ್ಟಿದ್ದೇನಕ್ಕ. ಹೊರಗೆ ತೋರಾನಿಲ್ಲ ಅನ್ಬೇಡ್ರಿ, ತೋರಾಕ ಮಳಿ ಹಿಡ್ದೈತಿ, ಕೆಸರು ಐತಿ ನಮ್ಮ ಕಡೆ, ಹಂಗಾಗಿ ತೋರಾನಿಲ್ಲ. ಸುಮ್ಮ ಹಂಗ ಇಲ್ಲಿ ಗಟ್ನ್ಯಾಗ ಕುತ್ಕೊಂಡು ಹಸ್ ಮಾಡೋದೇನು. ಅದ್ರಾಗ ಏನಾಟ ಗೊಂಡಿ ಪಿಂಡಿ ಇಲ್ಲ, ನುಸಿ ಪಿಸಿ ಒಂದೊಂದು ಹಿಂಗೆ ಹಿಂಗೆ ಎರಿ ಮಣ್ಣು ಅದಾವ ನೋಡ್ರಿ ಹಿಂಗೆ. ಅದನ್ನ ಬಿಟ್ರೆ ಏನಿಲ್ಲ ಇದ್ರಾಗ, ಎಲ್ಲ ಹಸಂದವ ಜೋಳ. ಅದಕ್ಕೆ ಅರ್ಧಂಬರ್ಧ ಹಸ್ ಮಾಡಿದೇನು. ಅದಕ್ಕೆ ಇನ್ನೊಂದು ಜರ ಅದ ಒಟ್ಟು ಮಾಡೋದ, ಅಕ್ಕಿ ಹಸ್ ಮಾಡೋದನ ಅದ್ರ ಒಂದು ಜರ ಅಕ್ಕಿ ಕುಡ್ಸಕ್ಕೆ. ನೋಡ್ರಿ ನಮ್ಮ ಕಡೆ ಹಿಂಗೆ ಜೋಳ ಹಸ್ ಮಾಡ್ತೀವಿ, ನಿಮ್ಮ ಕಡೆ ಹೆಂಗೆ ಹಸ್ ಮಾಡ್ತೀರಿ ಅಂದ್ರೆ ಹೇಳ್ರಿ. ಆತು. ನಮ್ಮ ಅಕ್ಕ ಒಟ್ಟಿನ ಶೇರ್ ಇಸ್ಕೊಂಬ ಚಾನಿಗೆ ಇಸ್ಕೊಂಬಂದೇನು, ಚಾನಿಗೆಲ್ಲ ಆಗೈತೆ ನಮ್ಮ ಕಟ್ಟಿಗೆ. ಒಂದು ಓಡಾಕೈತಿ ನಾನು ತಪ್ಸ್ಕೊಂಡು ನನ್ನ ಕಣ್ ತಪ್ಪಿಸಿ ತಗೊಂಡ್ಬರ್ತೀನಿ ಗಪ್ಪ. ಏನಿಲ್ಲ ಅಂತವ್ರು ಗಾಣೆ ಜೋಳ ಹಸಂದವು. ಹಿಂಗೆ ಅಕ್ಕಿ ಹಸ್ ಮಾಡ್ತೀನಿ ತಡ್ರಿ. ಅಕ್ಕಿ ಹಸ್ ಮಾಡೋದ ನೋಡ್ರಿ, ಜೋಳ ಹಸ್ ಮಾಡಿದ ತಕ. ಅಕ್ಕಿಯಾಗ ಭೀ ಅಂತ ಬತ್ಗಾಳ ಪತ್ಗಳಿಲ್ಲ, ಸ್ವಚ್ಛ ಕಾಣದಾವು.